ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೆಸರುಕಾಳು ಉಸಲಿ ರೆಸಿಪಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಇದು ಸಂಜೆಯ ಸ್ನ್ಯಾಕ್ಸಿಗೆ ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಪಾತ್ರೆಯಲ್ಲಿ ಹೆಸರು ಕಾಳನ್ನು 2 ಗಂಟೆಗಳ ಕಾಲ ನೆನೆಸಿ ಇಡಿ.
ನಾನು ಒಂದು ಕುಕ್ಕರಿಗೆ ಹೆಸರು ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಮಾಡೋದ್ರಿಂದ ತುಂಬಾ ಬೇಗ ಆಗುತ್ತೆ. ಅದಕ್ಕೆ ನಾನು ಕುಕ್ಕರ್ ತಗೊಂಡಿದ್ದೀನಿ. ಮಕ್ಕಳು ಇನ್ನೇನು ಬಂದುಬಿಡುತ್ತಾರೆ, ಹಾಗಾಗಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಒಂದು ಲೋಟ, ಚಿಕ್ಕ ಲೋಟದಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಹಾಕಬಾರ್ದು, ತುಂಬ ಹಾಕಿದರೆ ರಸ ಜಾಸ್ತಿ ಬಿಡುತ್ತೆ. ಹಾಗಾಗಿ ಒಂದೇ ಲೋಟ, ಸಣ್ಣ ಲೋಟದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಒಂದೇ ವಿಷಲಲ್ಲಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಅದು ನಂತರ ಅದು ಬೆಂದ ನಂತರ ಆರಲು ಬಿಡಬೇಕು. ಒಂದು ಈರುಳ್ಳಿ, ಕಾಯಿ ತುರಿ, 2ರಿಂದ 3 ಹಸಿರು ಮೆಣಸಿಗೆ, ಕೊತ್ತಂಬರಿ, ನಂತರ ಕರಿಬೇವು ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಇದು ಬೆಂದಾಗಿದೆ ನೋಡಿ. ಬೆಂದ ತಕ್ಷಣ ಯಾವ ರೀತಿ ಕಾಣ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಚೆನ್ನಾಗಿ ಬೆಂದ್ಬಿಟ್ಟಿದೆ ಅದು ನೋಡಿ, ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಅದು ನಾವು ಫ್ರೈ ಮಾಡೋದಕ್ಕೆ ಸರಿ ಆಗುತ್ತೆ ಆ ರಸ, ಹಾಗಾಗಿ ಸ್ವಲ್ಪ ನೀರಿದೆ ಅಷ್ಟೇ. ನಂತರ ನಾನು ಕಾಯಲು ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಆ ಪ್ಯಾನಿಗೆ ಒಂದೇ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ನಂತರ ಕಾಯಲು ಬಿಡಬೇಕು. ಆ ನಂತರ ಸಾಸಿವೆ ಸಿಡಿದ ನಂತರ ಈರುಳ್ಳಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಬ್ರೌನಿಷ್ ಬರೋವರೆಗೂ ನೋಡಿ ಮಿಕ್ಸ್ ಮಾಡಬೇಕು. ಈ ಥರ ಬ್ರೌನಿಷ್ ಬರಬೇಕು. ನಂತರ ಹಸಿರು ಮೆಣಸು ಹಾಕಿದ್ದೀನಿ, 2ರಿಂದ 3 ಹಸಿರು ಮೆಣಸಿನ್ಕಾಯಿ. ಅದು ಅಷ್ಟೇ ಸ್ವಲ್ಪ ಬಾಡಬೇಕು. ಆ ನಂತರ ಸರಿ ಹೋಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ, ಈ ಥರ ಬ್ರೌನಿಷ್ ಬರಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ನಂತರ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗ್ ಯಾವತ್ತೂ ಕರಿಬೇವು ಹಾಕೊಳ್ಳಲ್ಲ. ನಾನು ಈರುಳ್ಳಿ ಹಾಕಿದ ಮೇಲೆ ನಾನು ಯಾವತ್ತೂ ಕರಿಬೇವನ್ನೇ ಹಾಕ್ಕೊಳ್ಳೋದು. ಅದು ಹಾಕಿದ ನಂತರ ತುಂಬ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗ್ ನನಗೆ ಇಷ್ಟ ಆಗಲ್ಲ ನೋಡಿ. ಹೆಸರು ಕಾಳು ಬೇಯಿಸಿಟ್ಕೊಂಡಿರೋದು ಇದು, ಇದನ್ನ ಹಾಕ್ತಾಯಿದ್ದೀನಿ. ಇದು ಆಲ್ರೆಡಿ ಬೆಂದಿದೆ ನೋಡಿ, ತುಂಬ ಚೆನ್ನಾಗೇ ಬೆಂದಿದೆ. ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ಹಾಕಿದ್ದೀನಿ ನಾನು. ಇದು ಹಾಕಿದ ತಕ್ಷಣ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಅದು ಹಾಕಿದ ಮೇಲೆ ಕಾಯಿ ತುರಿ ಹಾಕಬೇಕು. ನಂತರ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ತಕ್ಷಣ ನೋಡಿ ಈ ಥರ ಬಂದಿದೆ ನೋಡಿ, ಹೆಸರು ಕಾಳು ಉಸ್ಲಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ಅದು ಸಂಜೆ ಸ್ನ್ಯಾಕ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಟೀ ಕಾಫಿಗೆ ಕುಡಿಯಲು ತುಂಬ ಸ್ನ್ಯಾಕ್ಸ್ ತುಂಬ.